ನಮಸ್ಕಾರ, ಈ ನಿಮ್ಮ ಶುಕ್ರದೇಶ ನ್ಯೂಸ್ ಅಪ್ಡೇಟ್ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೂರ ಎಂಬತ್ತಾರನೇ ಸಂತ ಸೇವಾಲಾಲ್ ಜಯಂತ್ಯೋತ್ಸವದ ಅಂಗವಾಗಿ ಜಗಳೂರು ಪಟ್ಟಣದಲ್ಲಿ ಸಂತ ಸೇವಾಲಾಲ್ ಭಾವಚಿತ್ರದೊಂದಿಗೆ ತೀಜ ಹೊತ್ತು ಯುವತಿಯರು, ಮಹಿಳೆಯರು ಮೆರವಣಿಗೆ ಮೂಲಕ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಸಂತ ಸೇವಾಲಾಲ್ ಪ್ರಕಾಶ್ ಸ್ವಾಮೀಜಿ ನೇತೃತ್ವ ವಹಿಸಿದ್ದರು. ರಾಜ್ಯ ಎಸ್ ಟಿ ಘಟಕದ ಪ್ರಧಾನ ಕಾರ್ಯದರ್ಶಿ ಕೀರ್ತಿಕುಮಾರ್ ಮೆರವಣಿಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ರಾಜ್ಯ ಮುಖಂಡ ಕೆ ಪಿ ಪಾಲಯ್ಯ, ಸಮಾಜದ ಜಿಲ್ಲಾ ಪಂಚಾಯತ್ ಜಿಲ್ಲಾ ಪಂಚಾಯತ್ ಜಿಪಂ ಡಿ ಎಸ್ ಕೃಷ್ಣನಾಯಕ್, ಸಮಾಜದ ಅಧ್ಯಕ್ಷರಾದ ತಿಪ್ಪೇಶ್ ನಾಯಕ್, ಪಟ್ಟಣ ಪಂಚಾಯತಿ ಅಧ್ಯಕ್ಷ ನವೀನ್ ಕುಮಾರ್ ಸೇರಿದಂತೆ ಮುಂತಾದವರು ಪಾಲ್ಗೊಂಡಿದ್ದರು. ಮೆರವಣಿಗೆ ಅದ್ಧೂರಿ ಮೆರವಣಿಗೆ ಸಂಭ್ರಮ ಕಾರ್ಯಕ್ರಮ ಜರುಗಿತು.
ಗಳಿಗೆ, ಸಮಾಜದ ಬಂಧುಗಳಿಗೆ, ಅನ್ಯ ಸಮಾಜದ ಎಲ್ಲ ಮುಖಂಡರುಗಳಿಗೆ, ಮಾಧ್ಯಮ ಮಿತ್ರರಿಗೆ ಹಾಗೂ ಇಲ್ಲಿ ನೆರೆದಿರತಕ್ಕಂಥ ಎಲ್ಲ ಸಮಾಜದ ಬಂಧುಗಳಿಗೆ ಮೊದಲನೇದಾಗಿ ಸಂತ ಸೇವಾಲಾಲ್ ಮಹಾರಾಜರ ಜಯಂತಿಯ ಶುಭಾಶಯಗಳು. ಈ ಒಂದು ಕಾರ್ಯಕ್ರಮ ತುಂಬಾ ವಿಜೃಂಭಣೆಯಿಂದ ನಡೀತಾ ಇದೆ. ಆದ್ರೆ ತುಂಬಾ ತಡವಾಗಿ ಏನು ಪ್ರಾರಂಭ ಆಗಿದೆ, ಹಂಗಾಗಿ ಹೆಚ್ಚಿಗೆ ಮಾತಾಡೋದಕ್ಕೆ ಹೋಗೋದಿಲ್ಲ. ಕಳೆದ ಒಂದು ಜಯಂತಿಯಲ್ಲಿ ಪಾಲ್ಗೊಂಡ ಸಂದರ್ಭದಲ್ಲಿ ಸಮಾಜದ ವತಿಯಿಂದ ಒಂದು ಬೇಡಿಕೆ ಇಟ್ಟಿದ್ರು. ಈ ಒಂದು ತಾಲೂಕಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಮಾಜದ ಬಂಧುಗಳಿದ್ರು ಸಹಿತ ಸಮಾಜಕ್ಕೆ ಒಂದು ಸಮುದಾಯ ಭವನ ಒಂದು ಇಲ್ಲ ಅನ್ನೋ ಒಂದು ಬೇಡಿಕೆಯನ್ನ ಇಟ್ಟಿದ್ರು. ಆದರೆ ಇದನ್ನ ಮನಗಂಡಿರ್ತಕ್ಕಂಥ ಶಾಸಕರು ಸಮಾಜದ ಬಂಧುಗಳ ಹಲವಾರು ಬಂಧುಗಳ ಸಹಕಾರದಿಂದ ನಮ್ಮ ನಿಗಮದ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮನ್ನ ಇದೇ ತಾಲೂಕಿನ ಪುತ್ರರಾಗಿರ್ತಕ್ಕಂಥ ಜಯದಾನಾಗ್ ಸಹಕಾರ ಸಹಕಾರದಿಂದ ಈ ಒಂದು ನಿವೇಶನ ಒಂದು ಆಲ್ರೆಡಿ ಗುರುತಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಅತಿ ಶೀಘ್ರದಲ್ಲಿ, ಅಂದ್ರೆ ಇನ್ನ ಒಂದು ವರ್ಷದ ಮುಂದಿನ ಈ ಅವಧಿಯೊಳಗೆ ಒಂದು ಜಯಂತಿ ಏನು ಈ ಜಯಂತಿ ನಡೆಸ್ತಾರೆ, ಒಂದು ಸೇವಾಲಾಲ್ ಜ ಒಂದು ಸಮುದಾಯ ಭವನ ನಿರ್ಮಾಣ ಖಂಡಿತ ಯಾವುದೇ ರೀತಿಯ ಅನುಮಾನ ಇಲ್ಲ. ಅದು ಹಲವಾರು ಮುಖಂಡರುಗಳಿಗೂ ಗೊತ್ತಾಗಿದೆ. ಅದರಲ್ಲಿ ಶ್ರಮಿಸಿರ್ತಕ್ಕಂಥ ಎಲ್ಲ ಮುಖಂಡರುಗಳಿಗೆ ತಮ್ಮೆಲ್ಲರ ಪರವಾಗಿ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸಿ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತಿದ್ದೀನಿ. ಜೈ ಸೇವಾಲಾಲ್.
ಮತ್ತು ಪಟ್ಟಣ ಪಂಚಾಯತಿ ಅಧ್ಯಕ್ಷ ಆಗಿರ್ತಕ್ಕಂಥ ನವೀನ್ ಕುಮಾರ್ ಅವರೇ, ಪೂಜ್ಯ ಗುರುಗಳ ಪಾದಗಳಿಗೆ ನಮಸ್ಕರಿಸಿ, ಈಗಾಗಲೇ ಬಹಳಷ್ಟು ವೇಳೆ ಆಗಿದೆ, ನಾವು ಹತ್ತು ಗಂಟೆಗೆ ಬಿಡಬೇಕಾಯಿತು. ಇಲ್ಲಿ ಬಂದಿರ್ತಕ್ಕಂಥ ಸಮಸ್ತ ಜನಗಳು ಈ ಪ್ರೊಸೆಷನ್ ಅನ್ನ, ಮೆರವಣಿಗೆಯನ್ನ ಶಾಂತಿ ರೀತಿಯಿಂದ ಮಾಡ್ತಕ್ಕಂಥದ್ದು ಆಗ್ಬೇಕಾಗಿದೆ. ಯಾಕೆಂದ್ರೆ ನಮ್ಮ ಜಯಂತಿಯನ್ನ ಎಲ್ಲರೂ ಬಹಳ ಚೆನ್ನಾಗಿ ವೀಕ್ಷಣೆ ಮಾಡ್ತಾರೆ. ನಾವು ಶಿಸ್ತಿನಿಂದ ಹೋಗೋಣ. ನಮ್ಮ ಪೂರ್ವಜರು, ಸರ್ಕಾರ ಯಾಕೆ ಈ ಜಯಂತಿಯನ್ನ ಆಚರಣೆ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಿದೆ ಅಂದ್ರೆ, ನಮ್ಮ ಸಮಾಜದ ಪೂರ್ವಜರನ್ನ ನಾವು ನೆನೆಸ್ಕೊಂಡು ನಾವು ಒಗ್ಗಟ್ಟಾಗಿ ಹೋಗ್ಬೇಕು. ನಮ್ಮ ಪೂರ್ವಜರು ಸಂತ ಸೇವಾಲಾಲ್ ಅವರು ನಮಗೆ ಏನ್ ಸಂದೇಶ ಕೊಟ್ಟರು, ಆ ಸಂದೇಶವನ್ನು ಕೊಟ್ಟಿದ್ರು, ಆ ಸಂದೇಶವನ್ನ ಪಾಲನೆ ಮಾಡ್ಕೊಂಡು ನಾವು ಅಳವಡಿಸ್ಕೊಂಡು ಮುಂದೆ ಸಾಕ್ತಕ್ಕಂಥದ್ದು ಆಗ್ಬೇಕು ಅನ್ನೋ ಕಾರಣಕ್ಕಾಗಿಯೇ ಸರ್ಕಾರ ಜಯಂತಿಯನ್ನು ಆಚರಣೆ ಮಾಡೋಕ್ಕೆ ಅವಕಾಶ ಕೊಟ್ಟಿದೆ. ಬಂಧುಗಳೇ, ಈಗಾಗಲೇ ಈ ಸಮಾಜಕ್ಕೆ ಏನೇನು ಆಗ್ಬೇಕು ಅನ್ನೋದನ್ನ ಈಗಾಗಲೇ ನಮ್ಮ ಜಿಲ್ಲಾ ಪಂಚಾಯತ್ ಉಪಕಾರ್ಯದರ್ಶಿಗಳು ಹೇಳಿದ್ದಾರೆ. ಈಗಾಗಲೇ ನಾವು ಶಾಸಕರ ಜೊತೆಗೂಡಿ ಬಿಸ್ನಳ್ಳಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರ ನೇತೃತ್ವದಲ್ಲಿ ಮತ್ತು ಸಮಾಜದ ಎಲ್ಲ ಹಿರಿಯರ ನೇತೃತ್ವದಲ್ಲಿ, ಈ ಸಮಾಜದ ಅಧ್ಯಕ್ಷ ತಿಪ್ಪೇಸ್ವಾಮಣ್ಣನವರ ನೇತೃತ್ವದಲ್ಲಿ, ಹಿಂದಿರ್ತಕ್ಕಂಥ ಎಲ್ಲ ಅಧ್ಯಕ್ಷರ ನೇತೃತ್ವದಲ್ಲಿ ಒಂದು ಜಾಗವನ್ನು ಗುರುತಿಸಿದೀವಿ. ಯಾಕೆಂದ್ರೆ ಬಹಳ ಮುಖ್ಯ ಮುಖ್ಯ ಆಗಿರ್ತಕ್ಕಂಥದ್ದು ಸಮುದಾಯ ಭವನ ಕಟ್ಟೋದು. ಹಾಗಾಗಿ ನಮ್ಮ ಶಾಸಕರ ನೇತೃತ್ವದಲ್ಲಿ ಬೇಗನೆ ಒಂದು ಸಮುದಾಯ ಭವನ ಆಗ್ಬೇಕು. ಅದರಲ್ಲಿ ನೀವೆಲ್ಲ ಸೇರ್ಕೊಂಡು ಬೇಗ ಒಂದು ಮೀಟಿಂಗ್ ಮಾಡಿ ಸಮಾಜದ ಸಂಘಟನೆ ಬಗ್ಗೆ, ಸಮಾಜದ ಶಿಕ್ಷಣ ಬಗ್ಗೆ ಬಹಳಷ್ಟು ಒತ್ತು ಕೊಡಬೇಕಾಗಿದೆ. ಹಾಗಾಗಿ ಇವೆಲ್ಲವನ್ನ ಮುಂದೆ ಕೂತ್ಕೊಂಡು ಮಾತಾಡೋಣ. ಇವತ್ತು.
ಸೇವಾಲಾಲರನ್ನ ಸಂದೇಶವನ್ನ ನಾವು ಇಟ್ಕೊಂಡು ನಮ್ಮ ಹೆಜ್ಜೆಯನ್ನು ಮುಂದೆ ಮುಂದೆ ಇಡೋಣ ಅಂತ ಹೇಳ್ಕೊಂತ ಎಲ್ರಿಗೂ ಕೂಡ ಮೊದಲನೇದಾಗಿ ಸೇವಾಲಾಲ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ ನಮ್ಮ ಸೇವಾಲಾಲ್ ಮೆರವಣಿಗೆಯನ್ನ ಪ್ರಾರಂಭ ಮಾಡೋಣ. ಎಲ್ರಿಗೂ ಶುಭವಾಗಲಿ ಅಂತ.